ನಿಮಗೆ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅಂತ ಗೊತ್ತಾ? ನೀವು ನಿಮ್ಮ ಭವಿಷ್ಯ ಚೆನ್ನಾಗಿರಬೇಕೆಂದು ಬಯಸುತ್ತಿದ್ದೀರಾ? ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಭವಿಷ್ಯವನ್ನು ನೀವೇ ನಿರ್ಧರಿಸಬಹುದು. ಹೇಗೆಂದರೆ ನಿಮ್ಮ ಭವಿಷ್ಯ ನಿಮ್ಮ ಅಭ್ಯಾಸಗಳ ಮೇಲೆ ನಿರ್ಧರಿತವಾಗತ್ತೆ. ನೀವು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಂಡರೆ ಅದು ನಿಮ್ಮನ್ನು ಸಫಲತೆಯತ್ತ ಕೊಂಡೊಯ್ಯುತ್ತೆ. ಅದೇ ಕೆಟ್ಟ ಅಭ್ಯಾಸಗಳು ನಿಮ್ಮನ್ನು ಪಾತಾಳಕ್ಕೆ ಬೀಳಿಸುತ್ತೆ. ಹಲೋ ವೀಕ್ಷಕರೇ, welcome to my channel Mind and Happiness. ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸಗಳು ಹೇಗೆ ರೂಪುಗೊಳ್ಳುತ್ತವೆ, ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವಾಗ ನಾವು ಯಾಕೆ ಬೇಗ ಡಿಸ್ಟ್ರ್ಯಾಕ್ಟ್ ಆಗುತ್ತೇವೆ, ನಾವು ಸಕ್ಸಸ್ ಆಗಲು ಒಳ್ಳೆಯ ಅಭ್ಯಾಸಗಳನ್ನು ಹೇಗೆ ರೂಢಿಸಿಕೊಳ್ಳಬೇಕೆಂಬುದನ್ನು ನೋಡೋಣ. ನಮ್ಮಲ್ಲಿ ಒಳ್ಳೆಯ ಅಭ್ಯಾಸಗಳಿಗಿಂತ ಕೆಟ್ಟ ಅಭ್ಯಾಸಗಳು ಬೇಗ ಮತ್ತು ಹೆಚ್ಚಾಗಿ ರೂಪುಗೊಳ್ಳುತ್ತವೆ. ಯಾಕೆ ಅಂತ ಗೊತ್ತಾ? ಇದಕ್ಕೆ ಕಾರಣ ನಮ್ಮ ಬ್ರೈನ್. ಫಾರ್ ಎಕ್ಸಾಂಪಲ್, ನೀವು ಬೆಳಗ್ಗೆ ಎದ್ದಾಕ್ಷಣ ನಿಮ್ಮ ಕೈಯಲ್ಲಿ ಬ್ರಷ್ ತೆಗೆದುಕೊಳ್ತೀರಾ. ನಂತರ ನೀವು ಏನೂ ಯೋಚಿಸಬೇಕಿಲ್ಲ, ನಿಮ್ಮ ಕೈಗಳು ತನ್ನಿಂತಾನೇ ಕೆಲಸ ಮಾಡ್ತವೆ. ಇಲ್ಲಿ ಕೈಯಲ್ಲಿ ಬ್ರಷ್ ಇಟ್ಕೊಳ್ಳೋದು ಒಂದು ಟ್ರಿಗರ್, ಬ್ರಷ್ ಮಾಡೋದು ಒಂದು ರುಟೀನ್. ನಿಮ್ಮ ಮೊಬೈಲ್ಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ಇದು ಟ್ರಿಗರ್. ಆ ನೋಟಿಫಿಕೇಷನ್ ಬಂದಾಕ್ಷಣ ನಿಮಗೆ ಮೊಬೈಲ್ ನೋಡಲೇಬೇಕು. ಮೊಬೈಲ್ ಕೈಗೆ ತಗೊಳ್ತೀರಾ, ಸ್ಕ್ರೋಲ್ ಮಾಡಲಿಕ್ಕೆ ಆರಂಭಿಸ್ತೀರಾ, ಗಂಟೆಗಟ್ಟಲೆ ಸ್ಕ್ರೋಲ್ ಮಾಡ್ತೀರಾ, ಇದು ರೆಸ್ಪಾನ್ಸ್. ನೋಟಿಫಿಕೇಷನ್ ಟ್ರಿಗರ್ಗೆ ಮೊಬೈಲ್ ಸ್ಕ್ರೋಲ್ ಮಾಡುವುದು ರೆಸ್ಪಾನ್ಸ್. ಇದು ಅಭ್ಯಾಸ ಹೇಗಾಗತ್ತೆ? ಇದಕ್ಕೆ ಕಾರಣ ರಿವಾರ್ಡ್. ನೀವು ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇದ್ದ ಹಾಗೆ ನಿಮ್ಮ ಬ್ರೈನಲ್ಲಿ ಪಾಸಿಟಿವ್ ಕೆಮಿಕಲ್ಸ್ ರಿಲೀಸ್ ಆಗತ್ತೆ. ಇದರಿಂದಾಗಿ ನಿಮ್ಮ ಬ್ರೈನ್ಗೆ ಹ್ಯಾಪಿನೆಸ್, ಸಂತೋಷ ಸಿಗತ್ತೆ. ಇದು ನಿಮಗೆ ಸಿಗುವಂತಹ ರಿವಾರ್ಡ್. ಇದೇ ಹ್ಯಾಪಿನೆಸ್ಗಾಗಿ, ಸಂತೋಷಕ್ಕಾಗಿ ನಿಮ್ಮ ಬ್ರೈನ್ ನೆಕ್ಸ್ಟ್ ಟೈಮ್ ಯಾವಾಗ ನೋಟಿಫಿಕೇಶನ್ ಬರುತ್ತೆ ಅಂತ ಕಾಯ್ತಾ ಇರುತ್ತೆ. ಮತ್ತೆ ನೋಟಿಫಿಕೇಶನ್ ಬರುತ್ತೆ, ಮತ್ತೆ ಮೊಬೈಲ್ ಕೈಗೆ ತಗೊಳ್ತೀರಾ, ಮತ್ತೆ ಸ್ಕ್ರೋಲ್ ಮಾಡ್ತೀರಾ. ಇದು ಅಡಿಕ್ಷನ್ ಆಗಿಬಿಡತ್ತೆ. ಅಭ್ಯಾಸ ಅನ್ನೋದು ಒಂದು ಲೂಪಲ್ಲಿ ರೂಪುಗೊಳ್ಳತ್ತೆ. ಮೊದಲು ಟ್ರಿಗರ್ ಬರುತ್ತೆ, ಆ ಟ್ರಿಗರ್ಗೆ ನೀವು ರೆಸ್ಪಾನ್ಸ್ ಮಾಡ್ತೀರಾ, ಆ ರೆಸ್ಪಾನ್ಸಿಗೆ ನಿಮಗೆ ರಿವಾರ್ಡ್ ಸಿಗತ್ತೆ, ಆ ರಿವಾರ್ಡ್ಗಾಗಿ ಮತ್ತೆ ನೀವು ಟ್ರಿಗರ್ಗಾಗಿ ವೆಯ್ಟ್ ಮಾಡ್ತೀರಾ. ಇನ್ನೊಂದು ಎಕ್ಸಾಂಪಲ್ ಹೇಳುವುದಾದರೆ ಜಂಕ್ ಫುಡ್. ನಿಮಗೆ ಜಂಕ್ ಫುಡ್ ಪರಿಮಳ ಬರುತ್ತೆ, ಅದು ಟ್ರಿಗರ್. ಅದರಿಂದಾಗಿ ನೀವು ಜಂಕ್ ಫುಡ್ ತಿಂತೀರಾ, ಅದು ನೀವು ಕೊಡುವ ರೆಸ್ಪಾನ್ಸ್. ಆ ರೆಸ್ಪಾನ್ಸ್ಗಿಂದಾಗಿ ನಿಮಗೆ ರಿವಾರ್ಡ್, ಹ್ಯಾಪಿನೆಸ್ ಸಿಗತ್ತೆ. ಸೊ ಈ ಹ್ಯಾಪಿನೆಸ್ಗಾಗಿ ನೀವು ನೆಕ್ಸ್ಟ್ ಟೈಮ್ ಪರಿಮಳ ಬರುವುದನ್ನೇ ಕಾಯ್ತಾ ಇರ್ತೀರಾ. ಹೀಗೆ ಪ್ರತಿಯೊಂದು ಅಭ್ಯಾಸಕ್ಕೂ ಒಂದು ಟ್ರಿಗರ್, ಒಂದು ರೆಸ್ಪಾನ್ಸ್ ಮತ್ತು ರಿವಾರ್ಡ್ ಇದ್ದೇ ಇರುತ್ತೆ. ಒಳ್ಳೆ ಅಭ್ಯಾಸಗಳಿಂದ ನಾವು ಯಾಕೆ ಬೇಗ ಡಿಸ್ಟ್ರ್ಯಾಕ್ಟ್ ಆಗ್ತೇವೆ ಅಥವಾ ಒಳ್ಳೆ ಅಭ್ಯಾಸಗಳನ್ನು ನಾವು ಯಾಕೆ ಬೇಗ ಕ್ವಿಟ್ ಮಾಡ್ತೇವೆ? ಇದಕ್ಕೆ ಕಾರಣ ತುಂಬ ಸರಳ. ಕೆಟ್ಟ ಅಭ್ಯಾಸಗಳಿಂದ ಸಿಗುವಷ್ಟು ಬೇಗ ಒಳ್ಳೆ ಅಭ್ಯಾಸಗಳಿಂದ ರಿವಾರ್ಡ್ ಸಿಗಲ್ಲ. ಫಾರ್ ಎಕ್ಸಾಂಪಲ್, ನೀವು ಪ್ರತಿದಿನ ಬೆಳಿಗ್ಗೆ ಎಕ್ಸಸೈಸ್ ಮಾಡುವ ಅಭ್ಯಾಸವನ್ನು ಆರಂಭ ಮಾಡ್ತೀರಾ.
ಮೊದಲು 2 ದಿನ ಹೋಗ್ತೀರಾ, ನಿಮ್ಮಲ್ಲಿ ಏನೂ ಚೇಂಜಸ್ ಕಾಣಲ್ಲ, ನಿಮಗೆ ರಿವಾರ್ಡ್ ಸಿಗಲ್ಲ. 2 ವಾರ ಮಾಡ್ತೀರಾ, ನಿಮ್ಮಲ್ಲಿ ಏನೂ ಚೇಂಜಸ್ ಕಾಣಲ್ಲ, ಸೊ ಮತ್ತೆ ರಿವಾರ್ಡ್ ಸಿಗಲ್ಲ. ಆಗ ನಿಮಗೆ ನಿರಾಸೆ ಆಗಲಿಕ್ಕೆ ಆರಂಭ ಆಗತ್ತೆ. ಮೂರನೇ ವಾರ ಇನ್ನೇನು ಚೇಂಜಸ್ ಆಗಬೇಕಂತ ಇರುತ್ತೆ, ಅದಕ್ಕಿಂತ ಮೊದಲೇ ನೀವು ಕ್ವಿಟ್ ಮಾಡಿಬಿಡ್ತೀರಾ. ಯಾಕೆಂದರೆ ಒಳ್ಳೆ ಅಭ್ಯಾಸಗಳಿಂದ ರಿವಾರ್ಡ್ ನಿಮಗೆ ಅಷ್ಟು ಬೇಗ ಸಿಗಲ್ಲ. ಒಂದು ವೇಳೆ ಈ ರಿವಾರ್ಡ್ ನಿಮಗೆ ಸಿಕ್ಕರೆ ನಿಮ್ಮ ಲೈಫ್ ಟೈಮಲ್ಲಿ ಈ ಅಭ್ಯಾಸವನ್ನು ನೀವು ಬಿಡಲ್ಲ. ಒಳ್ಳೆ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದು ಹೇಗೆ? ಈಗ ನಾನು ಹೇಳುವ ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ಸುಲಭವಾಗಿ ಒಳ್ಳೆ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬಹುದು. ನಂಬರ್ 1, ನಿಮ್ಮಲ್ಲಿರುವ ಒಳ್ಳೆ ಮತ್ತು ಕೆಟ್ಟ ಅಭ್ಯಾಸಗಳನ್ನು ಐಡೆಂಟಿಫೈ ಮಾಡಿ. ನೀವು ಒಳ್ಳೆ ಅಭ್ಯಾಸಗಳನ್ನು ರೂಢಿಸಿಕೊಂಡು ನಿಮ್ಮ ಲೈಫನ್ನು ಚೇಂಜ್ ಮಾಡಬೇಕೆಂದಿದ್ದರೆ ಮೊದಲು ನಿಮ್ಮಲ್ಲಿರುವ ಒಳ್ಳೆ ಮತ್ತು ಕೆಟ್ಟ ಅಭ್ಯಾಸಗಳನ್ನು ಐಡೆಂಟಿಫೈ ಮಾಡಿ. ಒಳ್ಳೆ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬೇಕಾದರೆ ಮೊದಲು ನಿಮ್ಮಲ್ಲಿರುವ ಕೆಟ್ಟ ಅಭ್ಯಾಸಗಳನ್ನು ಐಡೆಂಟಿಫೈ ಮಾಡಿ ಅದನ್ನು ಕ್ವಿಟ್ ಮಾಡಬೇಕು. ಯಾವ ಕೆಟ್ಟ ಅಭ್ಯಾಸಗಳನ್ನು ನೀವು ಕ್ವಿಟ್ ಮಾಡಬೇಕೆಂಬುದನ್ನು ಮೊದಲು ಡಿಸೈಡ್ ಮಾಡಿ. Number 2, replace. ಯಾವುದೇ ಒಂದು ಅಭ್ಯಾಸವನ್ನು ಸಂಪೂರ್ಣವಾಗಿ ಬಿಟ್ಬಿಡಕ್ಕಾಗಲ್ಲ, ಅದನ್ನು ರೀಪ್ಲೇಸ್ ಮಾಡಬಹುದು ಅಷ್ಟೇ. ನಾನು ಜಂಕ್ ಫುಡ್ ತಿನ್ನೋದೇ ಇಲ್ಲ ಅಂತ ಬಿಟ್ಬಿಡಕ್ಕಾಗಲ್ಲ. ಅದರ ಬದಲು ಜಂಕ್ ಫುಡ್ ತಿನ್ನಲು ಮನಸ್ಸಾದಾಗ ಹೆಲ್ದಿ ಫುಡ್ ತಿಂದು ಅದನ್ನು ರೀಪ್ಲೇಸ್ ಮಾಡಬಹುದು. ನಾನು ಮೊದಲೇ ಹೇಳಿದ ಹಾಗೆ ಪ್ರತಿಯೊಂದು ಹ್ಯಾಬಿಟ್ ಟ್ರಿಗರ್, ರೆಸ್ಪಾನ್ಸ್, ರಿವಾರ್ಡ್ ಎಂಬ ಲೂಪಲ್ಲಿ ಫಾರ್ಮ್ ಆಗತ್ತೆ. ನಿಮಗೆ ಟ್ರಿಗರ್ ಸಿಕ್ಕೇ ಸಿಗತ್ತೆ. ಒಮ್ಮೆ ಟ್ರಿಗರ್ ಸಿಕ್ಕ ಮೇಲೆ ನಿಮಗೆ ರಿವಾರ್ಡ್ ಬೇಕೇ ಬೇಕು. ಇವೆರಡನ್ನು ನೀವು ಚೇಂಜ್ ಮಾಡೋಕ್ಕೆ ಆಗಲ್ಲ. ಟ್ರಿಗರ್ ಸಿಕ್ಕೇ ಸಿಗತ್ತೆ ಮತ್ತು ನಿಮಗೆ ರಿವಾರ್ಡ್ ಬೇಕೇ ಬೇಕು. ಇವೆರಡನ್ನು ನೀವು ಚೇಂಜ್ ಮಾಡೋಕ್ಕೆ ಆಗಲ್ಲ. ನೀವು ಏನು ಮಾಡ್ಬೋದು? ನೀವು ರೆಸ್ಪಾನ್ಸನ್ನು ಮಾತ್ರ ಚೇಂಜ್ ಮಾಡ್ಬೋದು. ಉದಾಹರಣೆಗೆ ನಿಮಗೆ ಬೋರ್ ಆಗತ್ತೆ, ಇದು ನಿಮಗೆ ಸಿಕ್ಕಿರುವಂಥ ಟ್ರಿಗರ್. ನಿಮ್ಮ ಮನಸ್ಸಿಗೆ ಸಂತೋಷ ಬೇಕು, ಇದು ನಿಮಗೆ ಬೇಕಾಗಿರುವಂಥ ರಿವಾರ್ಡ್. ಬೋರ್ ಆಗತ್ತೆ, ಸಂತೋಷ ಬೇಕು, ಇವೆರಡನ್ನು ನಿಮ್ಮಿಂದ ಚೇಂಜ್ ಮಾಡೋಕ್ಕಾಗಲ್ಲ. ನೀವು ರೆಸ್ಪಾನ್ಸನ್ನು ಚೇಂಜ್ ಮಾಡ್ಬೋದು. ಏನು ರೆಸ್ಪಾನ್ಸ್ ಕೊಡಬಹುದು? TV ಅಥವಾ ಮೊಬೈಲ್ ನೋಡ್ಬೋದು, ಅಥವಾ ಅದರ ಬದಲು ಫ್ರೆಂಡ್ಸ್ ಹತ್ರ ಮಾತನಾಡ್ಬೋದು, ಬುಕ್ ಓದ್ಬೋದು ಅಥವಾ ಮೆಡಿಟೇಷನ್ ಮಾಡಬಹುದು. ಇಲ್ಲಿ ಯಾವ ಕೆಟ್ಟ ಅಭ್ಯಾಸವನ್ನು ಒಳ್ಳೆಯ ಅಭ್ಯಾಸದಿಂದ ರೀಪ್ಲೇಸ್ ಮಾಡಿದರೆ ನಿಮಗೆ ಸಂತೋಷ ಸಿಗತ್ತೆ ಎಂಬುದನ್ನು ಐಡೆಂಟಿಫೈ ಮಾಡಿ ಅದನ್ನು ನೀವು ರೀಪ್ಲೇಸ್ ಮಾಡಬೇಕು. ನಂಬರ್ 3, ಒಳ್ಳೆಯ ಅಭ್ಯಾಸಕ್ಕೆ ಒಂದು ಟ್ರಿಗರನ್ನು ನೀವೇ ಸೆಟ್ ಮಾಡಿ. ವಾಕಿಂಗ್ ಹೋಗುವುದು ಒಂದು ಒಳ್ಳೆಯ ಅಭ್ಯಾಸ ಆಗಿದ್ದರೆ ಟ್ರ್ಯಾಕ್ ಪ್ಯಾಂಟ್ ಮತ್ತು ಶೂಸ್ ಧರಿಸುವುದು ಅದಕ್ಕೆ ಟ್ರಿಗರ್ ಆಗಬಹುದು. ನೀವು ಪ್ರತಿದಿನ ವಾಕಿಂಗ್ ಹೋಗಬೇಕೆಂದು ತೀರ್ಮಾನಿಸಿದರೆ ಮೊದಲು ಅದಕ್ಕೆ ಒಂದು ಟ್ರಿಗರ್ ಪಾಯಿಂಟ್ ಸೆಟ್ ಮಾಡಿ.
ಮೊದಲು ಟ್ರ್ಯಾಕ್ ಪ್ಯಾಂಟ್ ಮತ್ತು ಶೂಸ್ ಧರಿಸಿ, ನಂತರ ವಾಕಿಂಗಿಗೆ ಹೋಗಿ. ಪ್ರತಿದಿನ ಸೇಮ್ ಪ್ಯಾಟರ್ನ್ ಫಾಲೋ ಮಾಡಿ. ಯಾವಾಗಾದರೂ ನಿಮಗೆ ಮನಸ್ಸಿಲ್ಲ ಅಥವಾ ವಾಕಿಂಗ್ ಹೋಗೋದು ಬೇಡ ಅಂತ ಅನಿಸಿದಾಗ ನೀವು ಮಾಡಬೇಕಾಗಿರುವುದು ಇಷ್ಟೇ. ಹೋಗಿ ನಿಮ್ಮ ಟ್ರ್ಯಾಕ್ ಪ್ಯಾಂಟ್ ಮತ್ತು ಶೂಸ್ ಧರಿಸಿ. ನಿಮ್ಮ ಬ್ರೈನ್ ಈ ಟ್ರಿಗರ್ಗೆ ಎಷ್ಟು ಟ್ಯೂನ್ ಆಗಿರುತ್ತೆಂದರೆ ಆಟೋಮೆಟಿಕಲಿ ನೀವು ವಾಕಿಂಗ್ಗೆ ಹೋಗ್ತೀರಾ. ಹೀಗೆ ಪ್ರತಿಯೊಂದು ಒಳ್ಳೆಯ ಅಭ್ಯಾಸವನ್ನು ರೂಢಿಸಿಕೊಳ್ಳುವ ಮೊದಲು ಒಂದು ಟ್ರಿಗರ್ ಪಾಯಿಂಟನ್ನು ಅದಕ್ಕೆ ಅಂತ ಸೆಟ್ ಮಾಡಿ. Number 4, habit stacking. ನೀವು ಒಂದು ಹೊಸ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕಾದರೆ ಪ್ರತಿದಿನ ಮಾಡುವ ಎರಡು ಅಭ್ಯಾಸಗಳ ನಡುವೆ ಅದನ್ನು ಸ್ಟ್ಯಾಕ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು ಬ್ರಷ್ ಮಾಡ್ತೀರಾ, ಬ್ರಷ್ ಮಾಡಿ ಆದಮೇಲೆ ಸ್ನಾನ ಮಾಡ್ತೀರಾ. ಈ ಪ್ಯಾಟರ್ನನ್ನು ನೀವು ಪ್ರತಿದಿನ ಫಾಲೋ ಮಾಡ್ತೀರಾ. ಅಂದರೆ ಮೊದಲು ಬ್ರಷ್ ಮಾಡ್ತೀರಾ, ಬ್ರಷ್ ಮಾಡಿ ಆದಮೇಲೆ ಸ್ನಾನ ಮಾಡ್ತೀರಾ, ಬ್ರಷ್ ಮಾಡ್ತೀರಾ, ಸ್ನಾನ ಮಾಡ್ತೀರಾ. ಈಗ ನೀವು ಯೋಗ ಮಾಡುವಂಥ ಹೊಸ ಅಭ್ಯಾಸವನ್ನು ರೂಢಿಸಿಕೊಳ್ಳಬೇಕು. ನೀವು ಮಾಡಬೇಕಾಗಿರುವುದು ಇಷ್ಟೇ. ಮೊದಲು ಬ್ರಷ್ ಮಾಡಿ, ಬ್ರಷ್ ಮಾಡಿ ಆದಮೇಲೆ ಡೈರೆಕ್ಟಾಗಿ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಅದರ ಬದಲು ಯೋಗ ಮಾಡಿ. ಯೋಗ ಮಾಡಿ ಆದಮೇಲೆ ಸ್ನಾನಕ್ಕೋಗಿ. ಇದೇ ಪ್ಯಾಟರ್ನನ್ನು ಕೆಲವು ದಿನಗಳವರೆಗೆ ಫಾಲೋ ಮಾಡಿ. ಹೀಗೆ ಪ್ರತಿದಿನ ಮಾಡುವ ಕೆಲವು ಅಭ್ಯಾಸಗಳ ನಡುವೆ ಹೊಸ ಅಭ್ಯಾಸವನ್ನು ಸ್ಟ್ಯಾಕ್ ಮಾಡುವುದರಿಂದ ಇದು ನಿಮ್ಮ ರುಟೀನ್ ಆಗಿಬಿಡುತ್ತೆ. ನಂಬರ್ 5, 1% ಪ್ರತಿದಿನ. ಯಾವುದೇ ಅಭ್ಯಾಸವನ್ನು ಒಂದೇ ಸಲಕ್ಕೆ ಫೋರ್ಸ್ಫುಲಿ ಆರಂಭಿಸಲು ಹೋಗಬೇಡಿ, ನಿಧಾನವಾಗಿ ಆರಂಭಿಸಿ. ಉದಾಹರಣೆಗೆ, ನೀವು ಜಂಕ್ ಫುಡ್ ಬಿಟ್ಟು ಹೆಲ್ದಿ ಫುಡ್ ಸೇವಿಸಬೇಕಾದರೆ ಜಂಕ್ ಫುಡ್ಡನ್ನು ಒಂದೇ ಸಲಕ್ಕೆ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಡಿ. ಮೊದಲು ಸಕ್ಕರೆಯನ್ನು ಬಿಡಿ, ಕೆಲವು ದಿನಗಳ ನಂತರ ಡೀಪ್ ಫ್ರೈಡ್ ಫುಡ್ಡನ್ನು ಬಿಡಿ, ನಂತರ ಮೈದಾ, ನಂತರ ಪ್ಯಾಕೇಜ್ಡ್ ಫುಡ್. ಹೀಗೆ ನಿಮ್ಮ ಅಭ್ಯಾಸವನ್ನು ಪ್ರತಿದಿನ 1%ನಷ್ಟು ಬೆಟರ್ ಮಾಡಿಕೊಳ್ಳಿ. ಪ್ರತಿದಿನ 1%ನಷ್ಟು ಇಂಪ್ರೂವ್ ಮಾಡುವುದರಿಂದ ನಿಮಗೆ ಗೊತ್ತಿಲ್ಲದ ಹಾಗೆ ಒಂದು ವರ್ಷದಲ್ಲಿ ಇದರ ಇಂಪ್ಯಾಕ್ಟ್ 37 ಪಟ್ಟು ಹೆಚ್ಚಾಗತ್ತೆ. ನಂಬರ್ 6, ಸೆಲೆಬ್ರೇಟ್ ಮಾಡಿ. ನೀವು ಏನಾದರೂ ಒಳ್ಳೆ ಕೆಲಸ ಮಾಡಿದಾಗ ಯಾರಾದರೂ ನಿಮ್ಮನ್ನು ಹೊಗಳಿದರೆ ಅಥವಾ ಬೆನ್ನು ತಟ್ಟಿದರೆ ನಿಮಗೆ ಹೇಗೆ ಅನಿಸುತ್ತೆ? ನಿಮಗೆ ರಿವಾರ್ಡ್ ಸಿಗತ್ತೆ. ಒಂದೇ ಒಂದು ಹೊಗಳಿಕೆಗೆ ನೀವು ನೆಕ್ಸ್ಟ್ ಟೈಮ್ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡ್ತೀರಾ. ನೀವು ಪ್ರತಿದಿನ ಎಕ್ಸಸೈಸ್ ಮಾಡಿ ಅರ್ಧ ಕೆಜಿ ವೆಯ್ಟ್ ಕಡಿಮೆ ಆದರೂ ಸಾಕು, ಅದನ್ನು ಸೆಲೆಬ್ರೇಟ್ ಮಾಡಿ. ನೀವು ಹೆಲ್ದಿ ಫುಡ್ ತಿಂದು ನಿಮ್ಮ ಬ್ಲಡ್ ರಿಪೋರ್ಟ್ ನಾರ್ಮಲ್ ರೇಂಜ್ ಅಥವಾ ಸ್ವಲ್ಪ ಬೆಟರ್ ಆದರೂ ಸಾಕು, ಅದನ್ನು ಸೆಲೆಬ್ರೇಟ್ ಮಾಡಿ. ಹಾಗೆ ನೀವು ಏನಾದರೂ ಒಳ್ಳೆ ಕೆಲಸ ಮಾಡಿದಾಗ ಅದನ್ನು ಸೆಲೆಬ್ರೇಟ್ ಮಾಡಿ. ಇದರಿಂದ ನಿಮ್ಮ ಬ್ರೈನ್ಗೆ ರಿವಾರ್ಡ್ ಸಿಗತ್ತೆ ಮತ್ತು ಅದೇ ಕೆಲಸವನ್ನು ನೀವು ಮತ್ತೆ ಮತ್ತೆ ಮತ್ತು ಚೆನ್ನಾಗಿ ಮಾಡ್ತೀರಾ. ಸೊ ವೀಕ್ಷಕರೇ, ಈಗ ನಾನು ಹೇಳಿದ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ ನನ್ನ ಹ್ಯಾಬಿಟ್ಸ್ಗಳನ್ನು ನಾನು ರೀಪ್ಲೇಸ್ ಮಾಡಿದ್ದೇನೆ. ಇದರಿಂದಾಗಿ ನನ್ನ ಲೈಫ್ನಲ್ಲಿ ಬಹಳಷ್ಟು ಚೇಂಜಸ್ಗಳಾಗಿವೆ. ನೀವು ಇದನ್ನು ಫಾಲೋ ಮಾಡಿ. ಒಂದು ವಿಷಯ ಮಾತ್ರ ಯಾವಾಗಲೂ ನೆನಪಿನಲ್ಲಿಡಿ, ಒಂದು ಸಲ ರೂಢಿಸಿಕೊಂಡ ಒಳ್ಳೆಯ ಅಭ್ಯಾಸಗಳನ್ನು ಬ್ರೇಕ್ ಮಾಡೋದು ಬಹಳ ಸುಲಭ.
ಇದರ ಬಗ್ಗೆ ಕೇರ್ಫುಲ್ ಆಗಿರಿ. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.